ನಮ್ಮ ಈ ರಾಮಕ್ಷೇತ್ರದ ವತಿಯಿಂದ ಮಕ್ಕಳಿಗೆ ಶಿಕ್ಷಣ, ಅದು ಕೂಡ ಆಧ್ಯಾತ್ಮ ಶಿಕ್ಷಣ, ಧ್ಯಾನ, ಯೋಗ, ಸತ್ಸಂಗ, ಭಗವದ್ಗೀತೆ ಇರ್ಬೋದು, ಇಂಥನ್ನು ಕೊಡ್ತಕ್ಕಂಥ ಒಂದು ಚಿಂತನೆ. ಮತ್ತು ಈಗ ಜನರಲ್ಲಿ ಆಧ್ಯಾತ್ಮದ ಹೆಚ್ಚಿನ ಒಂದು ಬದಲಾವಣೆ ಆಗಬೇಕು ಅಂತ ಚಾತುರ್ಮಾಸವನ್ನು ಮಾಡ್ತಾ ಇದ್ದೀವಿ. ಎರಡು ತಿಂಗಳು ನಾವು ಚಾತುರ್ಮಾಸ ಮಾಡ್ತೇವೆ. ಒಂದು ದಿವಸ ಮೌನ ಮಾ ಹೆಚ್ಚಿನ ದಿವಸವನ್ನು ಮೌನ ಮಾಡ್ತೇವೆ. ಸಾಯಂಕಾಲ ಎರಡು ಆರು ಗಂಟೆಯಿಂದ ಎಂಟೂವರೆ ಗಂಟೆವರೆಗೆ ಜನಕ್ಕೆ ಸಿಗ್ತೇವೆ. ಮೌನ ಮಾಡುವುದರಿಂದ ಜನರಲ್ಲಿ ಆಧ್ಯಾತ್ಮ ಯಾವ ರೀತಿ ಜಾಗೃತಿ ಆಗ್ತದೆ ಎಂಬುದನ್ನು ಬೋಧಿಸ್ತಾ ಇದ್ದೇವೆ. ಈ ಚಾತುರ್ಮಾಸದ ಎರಡು ತಿಂಗಳಲ್ಲಿ ಭಗವದ್ಗೀತೆ ಇರ್ಬೋದು, ಭಾಗವತ ಇರ್ಬೋದು, ಅಥವಾ ರಾಮಾಯಣ ಇರ್ಬೋದು, ಮಹಾಭಾರತ ಇದು ಇದರ ಕಥಾನಕವನ್ನು ಯಕ್ಷಗಾನದ ಮುಖಾಂತರ ಜನ ಜನಮಾನಸಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇವತ್ತೇನೆಂದರೆ ನಮ್ಮಲ್ಲಿ ಎಲ್ಲವೂ ಇದೆ, ಮನುಷ್ಯ ಅಂತ ಇಲ್ಲ, ನೆಮ್ಮದಿ ಇಲ್ಲ. ಯೋಗ ಮಾಡ್ತೀರೇನಪ್ಪ? ಹೌದು ಯೋಗ ಮಾಡ್ತೇವೆ. ಧ್ಯಾನ ಮಾಡ್ತೀರೇನಪ್ಪ? ಹೌದು ಧ್ಯಾನ ಮಾಡ್ತೇವೆ. ಎಲ್ಲವೂ ಪೂರಕ ಆಗಿಲ್ಲ. ಧ್ಯಾನ ಮಾಡಿದ್ರೆ ಅರ್ಧ ಗಂಟೆ ಅಂತ ತಿಳ್ಕೊಂಡಿದ್ದೀನಿ, ಒಂದು ಗಂಟೆ ಅಂತ ತಿಳ್ಕೊಂಡು, ಅದಲ್ಲ, ಅದರ ಆಚೆ ಇರಬೇಕು. ನಿನ್ನ ಮನಸ್ಸಿಗೆ ಎಷ್ಟು ಖುಷಿ ಆಗ್ತದೆ ಅಷ್ಟು ಧ್ಯಾನ ಮಾಡಬೇಕು. ಕಮ್ಮಿ ಅಂದರೆ ಒಂದು ಗಂಟೆ, ಹೆಚ್ಚು ಅಂದರೆ ಮೂರು ಗಂಟೆ. ಯಾವನೇ ಒಬ್ಬ ಸಂಸಾರಿಕ ಇರ್ಬೋದು, ಲೌಕಿಕ ಇರ್ಬೋದು, ದಿನಕ್ಕೆ ಮೂರು ಗಂಟೆ ಒಂದೇ ಪೋಸ್ಚರ್ನಲ್ಲಿ ಧ್ಯಾನ ಮಾಡಿದ್ರೆ ಅವನು ಹನ್ನೆರಡು ವರ್ಷದಲ್ಲಿ ಸಿದ್ಧಿಯನ್ನು ಪಡಿತಾನೆ ಖಂಡಿತ. ಸಿದ್ಧಿ ಅಂದರೆ ಆಕಾಶದಿಂದ ಬೀಳುವುದಲ್ಲ, ನಿಮ್ಮ ಮನಸ್ಸಿನ ಜಾಗೃತಿ. ಈಗ ಮನಸ್ಸಿಗೆ ಅಂಟಿದಂಥ ಕಶ್ಮಲಗಳಿದ್ದಿಲ್ಲ, ಆ ಕಶ್ಮಲೆಲ್ಲ ಹೊರತೆಗಲಿಕ್ಕೆ ಗೊತ್ತಿಲ್ಲ. ನಮ್ಮ ಯೋಗಗಳೆಲ್ಲ ವ್ಯಾಪಾರೀಕರಣ ಆಗ್ತಾ ಇದೆ. ನೈಜ ಯೋಗ ನಮ್ಮ ಜನತೆಗೆ ಸಿಗ್ತಾ ಇಲ್ಲ. ನೈಜ ಯೋಗ ಅಂದರೆ ಸಹಜ ಸ್ಥಿತಿ, ಸಹಜ ಸಿದ್ಧ ಯೋಗ ಅಂತ ನಾವು ಹೇಳ್ತೇವೆ ನಮ್ಮ ಹಿಮಾಲಯದ ಭಾಷೆಯಲ್ಲಿ. ಅದನ್ನೇ ಹೆಚ್ಚು ಹೆಚ್ಚು ಜನಕ್ಕೆ ಬೋಧಿಸ್ತಕ್ಕಂಥ ಕೆಲಸ. ನಮಗೆ ಅವಕಾಶ ಸಿಕ್ಕಾಗ ಅದು ನಮ್ಮ ಎಲ್ಲಿ ಅಹಮದಾಬಾದ್ ಇರ್ಬೋದು, ಬರೋಡಾ ಇರ್ಬೋದು, ಅಥವಾ ಜೋಧ್ಪುರ ಇರ್ಬೋದು, ಜೈಸಲ್ಮೇರ್ ಇರ್ಬೋದು, ಉದಯಪುರ ಇರ್ಬೋದು, ಬೇಕಷ್ಟು ಲಕ್ಷಾಂತರ ಭಕ್ತರಿದ್ದಾರೆ. ಆ ಕಡೆಗೆ ಹೋಗಿ ನಾವು ಆಧ್ಯಾತ್ಮದ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ನಾವು ಎಲ್ಲರೂ ಕೂಡ ಕೇಳುವವರಾಗಬೇಕು, ಹೇಳುವವರು. ನಾನು ಎಲ್ಲ ಕಡೆ ಹೇಳ್ತೇವೆ, we inculcate others, not ready to listen from others ಅಂತ. ನಾವೆಲ್ಲ ಬೋಧಿಸುವವರಾಗಿದ್ದೇವೆ, ತಾಳ್ಮೆಯಿಂದ ಕೇಳುವವರಿಲ್ಲ. ಕೇಳುವವರಾಗಬೇಕು, ಬೋಧಿಸುವವರಾಗಬೇಕು. ಅದಕ್ಕೆ ಋಷಿಋಣದಿಂದ ಮುಕ್ತತೆ ಅಂತ ಹೇಳ್ತೇವೆ. ನಾವೇನು ಅಧ್ಯಯನ ಮಾಡ್ತೇವೆ, ಉಪನಿಷತ್ತುಗಳು ಉಪನಿಷತ್ತುಗಳು ಲೋಕದ ಹಿತಕ್ಕಾಗಿ ಸೃಷ್ಟಿಸಲ್ಪಟ್ಟಿದೆ. ಯಾವುದೋ ಬ್ರಹ್ಮರ್ಷಿಗಳಿಂದ, ಬ್ರಹ್ಮನಿಂದ ಮತ್ತು ನಮ್ಮ ಋಷಿಗಳಿಂದ. ಅದನ್ನು ಮತ್ತೆ ನಾವು ಅಧ್ಯಯನ ಮಾಡಿ ಮತ್ತೆ ಜನತೆಗೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ನಾವು ಧ್ಯಾನ ಧ್ಯಾನ ಅಂತ ಹೇಳ್ತೇವೆ. ಧ್ಯಾನದಲ್ಲಿ ಯಾವ ರೀತಿಯ ಒಂದು ನಮ್ಮಲ್ಲಿ ಚೇಂಜಸ್ ಆಗ್ತದಂದ್ರೆ, ನಮ್ಮ ಶರೀರದ ಈ ಶಿರವನ್ನು ಉತ್ತರ ಭಾಗ ಅಂತ ಹೇಳ್ತೇವೆ, ಅದು ಬ್ರಹ್ಮನ ದೇವತೆಗಳ ಒಂದು ಸ್ಥಾನ ಅಂತ ಹೇಳ್ತೇವೆ. ಅಲ್ಲಿ ಆಜ್ಞಾಚಕ್ರ ಅಂತ, ಎರಡು ಭ್ರೂಮಧ್ಯ ಆಜ್ಞಾಚಕ್ರ ಅಂತ ಹೇಳ್ತೇವೆ ನಮ್ಮ ವಿಜ್ಞಾನದಲ್ಲಿ, ಸ್ಪಿರಿಚುವಲ್ ಸೈನ್ಸ್ನಲ್ಲಿ. ಮನುಷ್ಯ ನೀವು ಮೆಡಿಟೇಷನ್ ಮಾಡ್ತಾ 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 ಹೋದಾಗ ನಿಮ್ಮಲ್ಲಿರುವಂಥ ಬ್ರೈನಿನ ಫ್ರೀಕ್ವೆನ್ಸೀಸ್ಗಳು ಅದೆಲ್ಲ ಲೋ ಆಗ್ತಾ ಬರ್ತದೆ, ತನ್ನಷ್ಟಕ್ಕೆ ನ್ಯೂಟ್ರಲೈಸ್ ಆಗ್ತದೆ. ನಿಮಗೆ ಆನಂದ ಸಿಗಬೇಕು ಹೇಗೆಂದರೆ ನಿಮ್ಮ ಬ್ರೈನ್ನ frequencies high tide low tide ಅಂತ ಇರ್ತದೆ ಮನುಷ್ಯನ ಬ್ರೈನ್ನಲ್ಲಿ. ಹೀಗೆ ಸಮುದ್ರದ ಅಬ್ಬರದ ಅಲೆಗಳು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಅಬ್ಬರದ ಅಲೆಗಳು ಬರ್ತದೆ. ಮತ್ತು ಪಂಚಮಿ ಷಷ್ಠಿ ಚತುರ್ದಶಿ ಬರುವಾಗ ಅದರ ಅಲೆಗಳು ತನ್ನಿಂತಾನೇ ಡೌನ್ಫಾಲ್ ಕೆಳಗೆ ಬರ್ತದೆ. ಅದೇ ಥರ ನಿಮ್ಮ ಮನಸ್ಸಿನ ಫ್ರೀಕ್ವೆನ್ಸಿಗಳನ್ನು ನಿಮ್ಮ ಒಂದು ಹತೋಟಿಗೆ ತರುವುದಕ್ಕೆ alpha, beta, theta, delta, gamma stage ಅಂತಿದೆ. ಅಲ್ಫಾ ಸ್ಟೇಜಿಂದ ಬೀಟಾ, ಬೀಟಾದಿಂದ ತೀಟಾ, ತೀಟಾದಿಂದ ಡೆಲ್ಟಾ, ಡೆಲ್ಟಾದಿಂದ ಗಾಮಾ ಸ್ಟೇಜ್, ಗಾಮಾ ಸ್ಟೇಜಿಗೆ ಹೋಗಬೇಕಾದ್ರೆ ಪ್ರತಿಯೊಂದು ಹನ್ನೆರಡು ನಿಮಿಷ ತಗೊಳ್ತದೆ. ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆಂಟು, ಅರವತ್ತೊಂದು ಗಂಟೆ ಆಗುವಾಗ ನಿಮ್ಮ ಮನಸ್ಸು ಒಂದು ಸಮಸ್ಥಿತಿಗೆ ಬರುತ್ತೆ. ಇದನ್ನು ನಮ್ಮ ಆಧ್ಯಾತ್ಮದ ಭಾಷೆಯಲ್ಲಿ ಮಾತಾಡೋದಾದರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಅಂತ ಹೇಳ್ತಾರೆ. ಆನಂದಮಯ ಕೋಶ ಆಗ ಯಾವುದು ನಿಮಗೆ ಗೊತ್ತಿರೋದಿಲ್ಲ. ನಿಮ್ಮ ಶ್ವಾಸಗಳು ಇನ್ನೇಲ್ ಎಕ್ಸಿಯಲ್ ನ್ಯೂಟ್ರಲೈಸ್ ಆಗ್ತದೆ. ಮನುಷ್ಯನಿಗೆ ಒಂದು ನಿಮಿಷಕ್ಕೆ ಹದಿನಾರು ಶ್ವಾಸ ನಡೀತದೆ.
ಆದ ಕಾರಣ ನೂರು ವರ್ಷ ಬದುಕಬಲ್ಲ. ಒಂದು ನಾಯಿಗೆ ಸುಮಾರು ಐವತ್ತು ಶ್ವಾಸ ನಡೀತದೆ, ಅದು ಇಮಿಡಿಯೇಟ್ ಶ್ವಾಸವನ್ನು ಬರ್ನ್ ಮಾಡ್ತದೆ, ಅದು ಆಯು ಕಮ್ಮಿ. ಅದೇ ಥರ ಒಂದು ಟಾಟೈಸ್ಗೆ, ಒಂದು ಆಮೆಗೆ ನಾಲ್ಕು ಶ್ವಾಸ ಪರ್ ಮಿನಿಟ್, ಒಂದು ನಾಗರಾವಿಗೆ ಎರಡು ಶ್ವಾಸ. ನಾಗರಾವು ಎಂಟುನೂರು ವರ್ಷ ಬದುಕಬಲ್ಲದು, ಆಮೆ ನಾಲ್ನೂರು ವರ್ಷ ಬದುಕಬಲ್ಲದು. ಅದೇ ರೀತಿ ಒಬ್ಬ ಮನುಷ್ಯ ಹಿಮಾಲಯದಲ್ಲಿ ಸಾವಿರಾರು ವರ್ಷ ಬದುಕಿದ್ದಾನೆ, ಅದೇನು ವಿಶೇಷ ಅಲ್ಲ, ನೀವು ಬದುಕಬೋದು. ಆದರೆ ನೀವು ನಾವು ಅನಗತ್ಯ ಮಾತಾಡ್ತೇವೆ, ಅನಗತ್ಯ ಊಟ ಮಾಡ್ತೇವೆ, ಹಸುವಿಲ್ಲ ಇದ್ದರೂ ಊಟ ಮಾಡ್ತೇವೆ, ಅನಗತ್ಯ ನಮ್ಮ ಇಂದ್ರಿಯಗಳನ್ನು ಬಹಿರ್ಮುಖವಾಗಿ ಕೊಟ್ಟಿದ್ದೇವೆ. ಇಂದ್ರಿಯಗಳು ಅಂತರ್ಮುಖ ಆದಾಗ ಮನುಷ್ಯನ ಬದುಕಿಗೆ ಹೊಸ ಬೆಳಕನ್ನು, ಹೊಸ ಸೋಪಾನವನ್ನು ತೋರಿಸಿದಂತೆ. ಅದೇ ರೀತಿ ಆ ಸ್ಟೇಜಿಗೆ ಹೋದಾಗ ನಿಮ್ಮ ಬ್ರೈನ್ ಅಲ್ಫಾದಿಂದ ಬೀಟಾ, ಥೀಟಾ, ಡೆಲ್ಟಾ, ಗಾಮಾ ಸ್ಟೇಜಿಗೆ ಹೋದಾಗ ನಿಮ್ಮ ಬ್ರೈನ್ನಲ್ಲಿ ಅಲ್ಲಿ ಪಿಟ್ಯೂಟರಿ ಮತ್ತು ಪಿನಿಯಲ್ ಗ್ಲ್ಯಾಂಡ್ಸ್ ನ್ಯೂರೋ ಹಾರ್ಮೋನ್ಸ್ಗಳನ್ನು ರಿಲೀಸ್ ಮಾಡ್ತದೆ. ಇದೆಲ್ಲ ಪ್ರಾಕ್ಟಿಕಲ್, ಪುಸ್ತಕ ಅಲ್ಲ, ಪ್ರಾಕ್ಟಿಕಲ್. ಅದನ್ನು ಡೊಪಮೈನ್, ಸೆರೆಟೋನ್, ಮೆಲಟೋನ್ ಅಂತ ಟಾನಿಕ್ಸ್ಗಳು, ನಿಮಗೆ ಹೆಲ್ದಿ ಟಾನಿಕ್ಸ್. ಈಗ ನೀವು ಅದಕ್ಕೆ ಬೇಕಾದರೆ ಮೆಡಿಸಿನ್ ತಗೊಳ್ಳೋದು ಮಾತ್ರ. ಆದರೆ ದೊಡ್ಡ ಒಂದು ನಿಮ್ಮ ಇದುಂಟಲ್ಲ ಬ್ರೈನ್, ಅದು ಮೆಡಿಸಿನನ್ನು ರಿಲೀಸ್ ಮಾಡ್ತಕ್ಕಂಥ ಮೆಡಿಸಿನಲ್ ಸೆಂಟರ್ ಅಂತ ಹೇಳ್ಬೋದು, ಒಂದು ಲ್ಯಾಬ್ ಅಂತ ಹೇಳ್ಬೋದು ನಮ್ಮ ಬ್ರೈನನ್ನು. ಅಷ್ಟೆಲ್ಲ ಶಕ್ತಿ ಇದೆ. ಈ ಶಕ್ತಿಯನ್ನು ಜಾಗೃತಿ ಮಾಡ್ತಕ್ಕಂಥ ಮತ್ತೆ ತಿಳಿಪಡಿಸುವಂಥ ಕೆಲಸ ಇಂಥ ಆಧ್ಯಾತ್ಮಿಕ ಕೇಂದ್ರಗಳು ಮಾಡಬೇಕು, ಮಾಡ್ತಾ ಇದೆ.